ಇನ್ನು ಕೆಫೆ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಂಕಿತ ಉಗ್ರರನ್ನ ಬಂಧಿಸಿರೋ ವಿಚಾರವಾಗಿ ಇದೀಗ ಮಾಜಿ ಸಚಿವ, ಗೃಹ ಸಚಿವ ಪ್ರತಿಕ್ರಿಯೆ ನೀಡಿದ್ದಾರೆ. ಶಂಕಿತ ಉಗ್ರರ ಬಂಧನದ ವಿಷಯ ಕೇಳಿ ಸಮಾಧಾನ ಆಯಿತು ಅಂತ ಹೇಳಿದ್ದಾರೆ ಮಾಜಿ ಗೃಹ ಸಚಿವ. ಆರೋಪಿಗಳ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಂಕಿತ ಉಗ್ರರನ್ನ ಬಂಧಿಸಿರೋ ಬಗ್ಗೆ ಕೇಳಿ ನನಗೆ ಸಮಾಧಾನ ಆಯಿತು ಅಂತ Araga Jnanendra ಪ್ರತಿಕ್ರಿಯಿಸಿದ್ದಾರೆ. ವಿಕೃತ ಮನಸ್ಸಿನ ಯುವಕರು ಎರಡ್ ಮೂರು ವರ್ಷದಿಂದ ನಾಪತ್ತೆಯಾಗಿದ್ರು. ಇದು ಒಂದು ರೀತಿಯ ರೋಚಕವಾದ ಇನ್ವೆಸ್ಟಿಗೇಷನ್ ಅಂತ ಈ ಒಂದು ಕಾರ್ಯಾಚರಣೆಯನ್ನ ಕಾರ್ಯಾಚರಣೆಯ ಕುರಿತಾಗಿ ಮಾಜಿ ಗೃಹ ಸಚಿವ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಮೋದಿ N I A ರಚಿಸಿದ ನಂತರ ಈ ರೀತಿ ಉಗ್ರ ಕೃತ್ಯಗಳು ಕಡಿಮೆಯಾಗಿವೆ ಅಂತಲೂ ಕೂಡ ಇದೇ ಸಂದರ್ಭದಲ್ಲಿ ಗೃಹ ಸಚಿವ ಮಾಜಿ ಗೃಹ ಸಚಿವ Araga Jnanendra ತಿಳಿಸಿದ್ದಾರೆ.
ಮಾರ್ಚ್ ಒಂದನೇ ತಾರೀಕು ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂಥ ಬ್ಲಾನ್ ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಬೇಕಾಗಿರುವಂಥ ಶಂಕಿತ ಉಗ್ರರಿಬ್ಬರನ್ನ ಪಶ್ಚಿಮ ಬಂಗಾಳದಲ್ಲಿ ಮೊನ್ನೆ ದಿನ ನಮ್ಮ ಪೊಲೀಸ್ ನಮ್ಮ N I A team arrest ಮಾಡಿದೆ ಅನ್ನುವಂಥದ್ದನ್ನ ಕೇಳಿ ಸಮಾಧಾನ ಆಯಿತು. ಈ ವಿಕೃತ ಮಾನಸಿಕತೆಯ ಈ ಯುವಕರು ಎರಡು ಮೂರು ವರ್ಷದಿಂದ ನಾಪತ್ತೆ ಆಗಿದ್ರು. ನಮ್ಮ ಶಾಂತಿ ನೆಮ್ಮದಿಗೆ ಭಂಗ ತರುವಂಥ ಅನೇಕ ಪ್ರಯತ್ನವನ್ನು ಮಾಡ್ತಾ ಇದ್ರು. ಈ ಇನ್ವೆಸ್ಟಿಗೇಷನ್ನೇ ಒಂದು ರೋಚಕವಾದಂಥ ಪ್ರಸಂಗ ಇದು. ನಮಗೆ ನಾವೆಲ್ಲ ಇನ್ನೂ ಕೂಡ ನೆಮ್ಮದಿಯಿಂದ ಬದುಕಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಎನ್ ಐ ಎ, ನಮ್ಮ ಪೊಲೀಸರ ಈ ರೀತಿ ಆಸಕ್ತಿಯಿಂದ ಮಾಡಿದಂಥ ಇನ್ವೆಸ್ಟಿಗೇಷನ್ನು ಇವು ಕಾರಣ ಆಗ್ತದೆ. ನಾನು ಎನ್ ಐ ಎ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಭಾಗವಹಿಸಿರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನ ಅಭಿನಂದಿಸ್ತೇನೆ. ಯಾರೊಬ್ಬರು ಕೂಡ ಈ ರಾಷ್ಟ್ರದಲ್ಲಿ ಈ ರೀತಿ ಕೃತ್ಯದಲ್ಲಿ ಭಾಗವಹಿಸಿ ಬಚಾವಾಗ್ಬೋದು ಅನ್ನುವಂಥದ್ದನ್ನ ಅನ್ ಅನ್ನುವಂಥವರಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ದೇಶದ ಗಡಿಯನ್ನು ದಾಟೋದ್ರೊಳಗಾಗಿ ಇವ್ರನ್ನ ಅರೆಸ್ಟ್ ಮಾಡ್ತೀವಿ, ಇವ್ರು ಸಿಕ್ಕಾಕೊಂತಾರೆ, ಆ ರೀತಿಯ ಒಳ್ಳೆಯ ಇನ್ವೆಸ್ಟಿಗೇಷನ್ ಟೀಮ್ ನಮ್ಮಲ್ಲಿದೆ ಅನ್ನುವಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.